Shivamogga ಜಿಲ್ಲೆಯಲ್ಲಿ ಚುನಾವಣೆಗೆ ನಿಗದಿಯಾಗಿರುವ ಎಲ್ಲ ಸಹಕಾರ ಸಂಘಗಳ ರಿಟರ್ನಿಂಗ್ ಅಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಿಗೆ ಒಂದು ದಿನದ ಚುನಾವಣಾ ಪೂರ್ವ ಸಿದ್ಧತಾ ವಿಶೇಷ ತರಬೇತಿಯನ್ನು ಶಿವಮೊಗ್ಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಡಿಸಿಸಿ ಬ್ಯಾಂಕ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್.ಎ. ಮಂಜುನಾಥ್ ಗೌಡ ಅವರು ವಿಶೇಷ ತರಬೇತಿಗೆ ಚಾಲನೆ ನೀಡಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ, Shivamogga ಜಿಲ್ಲಾ ಸಹಕಾರ ಯೂನಿಯನ್, ಡಿಸಿಸಿ ಬ್ಯಾಂಕ್ ಸಹಕಾರ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಈ ತರಬೇತಿಯನ್ನು ನೀಡಲಾಯಿತು.
ಮತದಾರರ ಪಟ್ಟಿಯನ್ನು ತಯಾರು ಮಾಡೋದಕ್ಕೆ ಚುನಾವಣಾಧಿಕಾರಿಗಳಿಗೆ ನಮ್ಮ ಮುಖ್ಯ ಸಿಇಒಗಳು ಅದಕ್ಕೆ ಮಾಹಿತಿಗಳನ್ನು ಕೊಡುವಂಥದ್ದು, ಅದರ ಪ್ರಕಾರವಾಗಿ ನಡೆಯುವಂಥದ್ದು ಆಗಬೇಕು. ಆ ಕಾರಣಕ್ಕಾಗಿ ಈ ಒಂದು ತರಬೇತಿ ಅತ್ಯಂತ ಮುಖ್ಯ ಆಗ್ತದೆ. ವಿಶೇಷವಾಗಿ ಪ್ರತಿ ಹೈಕೋರ್ಟ್ಗಳಲ್ಲಿ ನೋಡ್ಬಿಟ್ರೆ ಸಹಕಾರಿ ಚುನಾವಣೆ ಬಂತು ಅಂದ್ಬಿಟ್ರೆ ಬರೀ ನಮ್ಮದೇ ಇರ್ತವೆ, ಸಹಕಾರಿ ಕ್ಷೇತ್ರದವೇ ವೋಟರ್ ಲಿಸ್ಟ್ ಸರಿಯಾಗಿಲ್ಲ, ನಮಗೆ ಮತದಾನವನ್ನು ತೆಗೆದು ಹಾಕಿದ್ರು, ನಮಗೆ ಅವಕಾಶ ಇದ್ರೂ ಕೂಡ ಕೊಡಲಿಲ್ಲ, ಈ ಥರದ್ದೆಲ್ಲವೂ ಕೂಡ ಮಾಡ್ತಾರೆ. ಅದರಿಂದ ಮಾಡುವಾಗ ಅತ್ಯಂತ ಹುಷಾರಾಗಿ ನಿಯಮಬದ್ಧವಾಗಿ ಯಾರು ಏನು ಹೇಳ್ತಾರೆ ರಾಜಕೀಯ ಮತ್ತೊಂದು ಪ್ರವೇಶ ಮಾಡದೆ, ಯಾಕೆಂದ್ರೆ ಸಹಕಾರಿ ಚುನಾವಣೆ ಯಾವುದೇ ಚಿಹ್ನೆ ಮೇಲೆ ನಡೆಯಲ್ಲ, ಯಾವುದೇ ಪಕ್ಷದ ಚುನಾವಣೆಯ ಚಿಹ್ನೆ ಮೇಲೆ ನಡೆಯೋದಿಲ್ಲ. ಅದರದ್ದೇ ಆದ ಸ್ವತಂತ್ರವಾದ ಅಭ್ಯರ್ಥಿಗಳಲ್ಲಿ ಮಾತು ಯಾವುದೇ ಪಕ್ಷ ಬೆಂಬಲ ಕೊಡುವಂಥದ್ದು ಬರೋದಿಲ್ಲ. ಅವೆಲ್ಲವೂ ಮತ್ತೊಂದು ಡಿಸ್ಕ್ವಾಲಿಫಿಕೇಶನ್ಗೆ ಅವಕಾಶ ಆಗ್ತವೆ. ಏನು ಸ್ವತಂತ್ರವಾದ ಚುನಾವಣೆಯ ಚಿಹ್ನೆಗಳನ್ನು ಸಹಕಾರಿ ಚುನಾವಣಾ ಪ್ರಾಧಿಕಾರ ಕೊಟ್ಟಿರ್ತದೋ ಅದು ಅದೇ ಥರದಲ್ಲಿ ಅದನ್ನು ಮಾಡುವಂಥದ್ದು ಮಾಡಬೇಕಾಗ್ತದೆ ಅನ್ನೋದು ಕೂಡ ನೀವೆಲ್ಲ ನೆನಪಿಟ್ಕೊಳ್ಬೇಕಾಗ್ತದೆ. ಅದರಿಂದ ಇಲಾಖೆಯ ಸಹಕಾರಿ ಕಾಯ್ದೆಯ ಕಾನೂನಿನ ಅನ್ವಯ ಅತ್ಯಂತ ಮಹತ್ವವಾದ ಒಂದು ಕಾರ್ಯ ಚುನಾವಣೆ ಕಾರ್ಯ. ಹಿಂದೆ ಅಲ್ಲಿ ಇಲ್ಲಿ ರಾಜಕೀಯ ಪ್ರವೇಶ ಮಾಡ್ತದೆ ಅಂತೇಳಿ ಯಾರು ಕೂಡ ಅವಕಾಶ ಕೊಡಬಾರ್ದು. ಅತ್ಯಂತ ಸರ್ವ ಸ್ವತಂತ್ರವಾಗಿ. ಅದರಿಂದಲೇ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಗಂಭೀರವಾಗಿ ಪಕ್ಷಾತೀತವಾಗಿ ಚುನಾವಣೆ ಆಗುವಂಥದ್ದು ಆಗಲೇ ಅನ್ನೋ ಕಾರಣಕ್ಕಾಗಿ ಒಂದು ಚುನಾವಣಾ ಪ್ರಾಧಿಕಾರ ಏನು ಹೊಸ ನಿಯಮಗಳನ್ನು ಅಳವಡಿಸಿಕೊಂಡು ಮಾಡಿದೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಸಹಕಾರಿ ಯೂನಿಯನ್, ಜಿಲ್ಲಾ ಸಹಕಾರಿ ಯೂನಿಯನ್ ಅವರು ಒಂದು ದಿನದ ವಿಶೇಷ ತರಬೇತಿ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೊಟ್ಟಿದೆ. ಅದನ್ನು ಚಾಚು ತಪ್ಪದಂತೆ ನೀವು ಮಾಡುವಂತಾದರೆ ಕೂಡ ಅನ್ಯಾಯ ಆಯಿತು, ನನಗೆ ತೊಂದರೆ ಆಯಿತು ಅನ್ನೋದು ಆಗೋದಿಲ್ಲ. ಹೈಕೋರ್ಟಿಗೆ ಯಾಕಂದ್ರೆ ಚುನಾವಣಾ ಪ್ರಾಧಿಕಾರ ಏನು ಹೇಳ್ತದೆ ಅಂತಿಮಗೊಳಿಸೋದು ಅದೇ ಅಂತಿಮ ಪಟ್ಟಿ, ಅದ್ರ ಮೇಲೆ ಹೋಗ್ಬೇಕು ಅಂದ್ರೆ ಹೈಕೋರ್ಟಿಗೆ ಹೋಗ್ಬೇಕಾಗ್ತದೆ ಪ್ರತಿಯೊಂದು ವಿಚಾರಕ್ಕೂ. ಅದರಿಂದ ಹೋಗದೆ ಇರುವ ಹಾಗೆ ಮಾಡಿಕೊಳ್ಳುವಂಥದ್ದು ನಿಮ್ಮ ಉದ್ದೇಶ, ನಿಮ್ಮ ಕರ್ತವ್ಯ. ಅದನ್ನು ಸಿಇಒಗಳು ಇದರಲ್ಲಿ ಆಡಳಿತ ಮಂಡಳಿಯ ಪಾತ್ರ, ಅಧ್ಯಕ್ಷ ಉಪಾಧ್ಯಕ್ಷರು ಆಡಳಿತ ಮಂಡಳಿಯ ಪಾತ್ರ ಏನೂ ಇಲ್ಲ. ಸಂಪೂರ್ಣವಾಗಿ ನೇಮಿಸಲ್ಪಟ್ಟಂಥ ಪ್ರಾಧಿಕಾರದಿಂದ ನೇಮಿಸಲ್ಪಟ್ಟಂಥ ಚುನಾವಣಾಧಿಕಾರಿಗಳು ಮತ್ತು ಸಿಇಒಗಳು ಅವರ ಪಾತ್ರವೇ ಅತ್ಯಂತ ಮಹತ್ವವಾದಂತಹ ಪಾತ್ರ ಅನ್ನೋದನ್ನು ನೀವು ತಿಳ್ಕೊಂಡು ಆ ನಿಯಮದ ಪ್ರಕಾರ ಮಾಡುವಂಥ ಕೆಲಸ ಆದರೆ ಖಂಡಿತ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಬಗೆಹರಿತವೆ ಅನ್ನೋದು. ಆ ದಿಸೆಯಲ್ಲಿ ಈ ತರಬೇತಿ ನಿಯಮ ಬಹಳ, ತರಬೇತಿ ಬಹಳ ಒಳ್ಳೆಯ ತರಬೇತಿ ಆಗ್ತದೆ, ಒಳ್ಳೆಯ ಆಗಲಿ. ಕಾಮತ್ನವರು ಅವರು ಇಲಾಖೆಯಲ್ಲಿ ಹಂತ ಹಂತ ಕೆಲಸ ಮಾಡಿದಂಥವ್ರು, ಇಲಾಖೆಯಲ್ಲಿ ಅದನ್ನು ಆಡಿಟ್ ಕೆಲಸ ಮಾಡಿದಂಥವ್ರು ಅವ್ರಿಗೆ ಸಂಪೂರ್ಣವಾಗಿ ಅರಿವಿರ್ತದೆ, ಎಲ್ಲ ನೋಡಿರ್ತಾರೆ, ಮಾಡಿದೆಲ್ಲ ಏನು ಬಿಟ್ಟಿದೆ ಅಂತ. ಆದ್ರಿಂದ ಒಂದು ಇಲಾಖೆ ಕಾನೂನು ಮತ್ತೊಂದು ಅವರ ಅನುಭವ ಎರಡೂ ಮುಖ್ಯ ಆಗ್ತದೆ. ಅವೆರಡು ಕೂಡ ಬಳಸ್ಕೊಂಡು ಈ ತರಬೇತಿ ಯಶಸ್ವಿಯಾಗಿ ಆಗಲಿ ಅನ್ನುವಂಥ ಹಾರೈಕೆಯನ್ನು ಮಾಡ್ತಾ ನಿಮ್ಮ ತರಬೇತಿಯನ್ನು ಪಡೆದಂಥವ್ರು ಮತ್ತೆ ಹೋಗಿ ಆಡಳಿತ ಮಂಡಳಿ ಜೊತೆ ಕೂತ್ಕೊಂಡು ಚರ್ಚೆ ಮಾಡುವಂಥದ್ದು ಏನಿಲ್ಲ. ಕೂತ್ಕೊಂಡು ಏನು ತರಬೇತಿ ಕೊಟ್ಟಿರ್ತಾರೋ ಅದನ್ನ ಅಲ್ಲಿ ಜಾರಿಗೆ ಮಾಡುವಂಥದ್ದು, ಅದನ್ನೇ ನಿಮ್ಮ ಚುನಾವಣಾಧಿಕಾರಿಗಳಿಗೆ ಮಾಹಿತಿ ಒದಗಿಸುವಂಥದ್ದು ಬರವಣಿಗೆ ಮೂಲಕ. ಯಾಕಂದ್ರೆ ನೀವೇನು ಮಾಹಿತಿ ಒದಗಿಸಿರ್ತೀರೋ ಅದಕ್ಕೆ ಸಹಿ ಮಾಡಿರ್ತೀರಿ ನೀವು, ಅದು ಕಡ್ಡಾಯ. ನೀವು ನಾಳೆ ತಪ್ಪಾದ್ರೆ ನೀವೇ ಜವಾಬ್ದಾರಿ ಆಗ್ಬಿಡ್ತೀರಿ. ಅಂತ ಅದಾಗದೇ ಇದ್ದಾಗೆ ಚುನಾವಣಾ ಪ್ರಾಧಿಕಾರದ ಸಲಹೆ ಸೂಚನೆಗಳು, ಕಾನೂನಿನ ಚುನಾವಣಾ ಏನು ಕಾನೂನು ಇದೆ, ಅದರ ನಿಯಮ ಇದೆ, ಅದಕ್ಕೆ ಅನುಗುಣವಾಗಿ ನೀವು ನಡೆಯುವಂಥದ್ದು ಕಡ್ಡಾಯ.